ಆ ಏನು ಎಲ್ಲ ತುಂಬಾ ಅನ್ಯಾಯ ಮಾಡಿದ್ದಾರೆ ಅಂತ ನಂಗೆ ಇಲ್ಲಿ ಕಂಪ್ಲೇಂಟ್ ಬಂದಿದೆ ಅವರು ಅದ್ರಲ್ಲಿ ಇವಾಗ ಈಗ ಪೊಲಿಟಿಕ್ಸ್ ನವರು ಅಂದ್ರೆ ಬಿಜೆಪಿ ಅವರು ಹಿಂದೂ ಸಂಘಟನೆಗಳು ಯಾರು ಅವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಯಾಕಂದ್ರೆ ಅವ್ರೇನ್ ಹಿಂದೂಗಳಲ್ವಾ ಈಗ ಅವರು ಹಿಂದೂಗಳಲ್ವಾ ಇವ್ರು ಸಪೋರ್ಟ್ ಮಾಡ್ಬೇಕಲ್ಲ ಇವ್ರು ಈಗ ಅವರು ಅವ್ರ ಹತ್ರ ದುಡ್ಡು ಇಲ್ಲ ಏನಿಲ್ಲ ಅಂತ ಹೇಳಿ ಅವ್ರಿಗೆ ಯಾರು ಬ್ಯಾಕಪ್ ಇಲ್ಲ ಅಂತ ಹೇಳಿದ್ರೆ ಇವ್ರು ಅದನ್ನ ಬಿಟ್ಟು ವಿಶ್ವಕರ್ಮ ಸಮುದಾಯದವರು ಕೂಡ ಸ್ವಲ್ಪ ದಿವಸ ಅವರಿಗೆ ನಾವು ಸಪೋರ್ಟ್ ಮಾಡ್ತೇವೆ ಅದು ಇದೆಲ್ಲ ಮಾತಾಡಿದ್ರು ಇವಾಗ ತರ ಮಾಡ್ತಾ ಇದ್ದಾರೆ ಅವರಿಗೆ ಬೀಜ ಇಲ್ಲ ಅವ್ರಿಗ ಅವರ ಸಮುದಾಯದ ಹುಡುಗಿಯಲ್ಲಿ ಆ ಸರಿಯಾಗಿ ಫಾಲೋ ಮಾಡಿ ಅದ್ರಲ್ಲಿ ಪ್ರತಿಭಟನೆ ಎಲ್ಲ ಮಾಡುದು ಬಿಟ್ಟು ಸುಮ್ಮನೆ ಗೊತ್ತಿದ್ದಾರೆ ಈಗ ನನ್ಗೆ ಆ ಬಗ್ಗೆ ಕಂಪ್ಲೇಂಟ್ ಬಂದ್ರೆ ಈಗ ಸಂ ಈಗ ಸಂಘಟನೆಯವರು ಮತ್ತೆ ಬಿಜೆಪಿ ಲೀಡರ್ಸ್ ಗಳೆಲ್ಲ ಇದು ಮಾಡಿದ್ದು ಬಹಳ ತಪ್ಪು ಇದು ಯಾಕಂದ್ರೆ ಒಂದು ಬಡ ಕುಟುಂಬಕ್ಕೆ ಇಂತ ಒಂದು ಅನ್ಯಾಯ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇವರು ಅವ್ರ ಸಪೋರ್ಟ್ಗೆ ನಿಲ್ಬೇಕಿತ್ತು ಅದು ಬಿಟ್ಟು ದುಡ್ಡಿನವರ ಸೈಡ್ ಅಲ್ಲಿ ನಿಲ್ವಲ್ಲ ಗೊತ್ತಾಯ್ತಲ್ಲ ಇದು ಬಹಳ ಇದಾಗಿದೆ ಅದಕ್ಕೆ ಈಗ ನಾನ್ ಹೇಳುದಿಷ್ಟೇ ಏನಂದ್ರೆ ಈ ಹುಡುಗನನ್ನ ಅವ್ರು ಹಿಡಿದು ಈಗ ಎರಡು ಸಮುದಾಯದವರು ಕೂತ್ ಕೂತು ಮಾತಾಡಿ ಇತ್ಯರ್ಥ ಮಾಡಿ ಅವನಿಗೆ ಮದುವೆ ಮಾಡ್ಬೇಕು ಆ ಹುಡುಗಿಯನ್ನು ಇಲ್ಲಾಂದ್ರೆ ನಾಳೆ ಆ ಹುಡುಗಿಗೆ ಮಗು ಆಗಿದೆ ಇವಾಗ ಮಗು ಅಪ್ಪ ಅಂತ ಕೇಳಿದ್ರೆ ಯಾರನ್ನಂತ ತೋರ್ಸುದು ಹ ಅಲ್ಲ ಬ್ರಾಹ್ಮಣರು ಬ್ರಾಹ್ಮಣ ಸಮುದಾಯದ ಹುಡುಗ ಅಂತ ಹೇಳಿದ್ರು ಈಗ ಯಾರಾದ್ರೂ ಬ್ರಾಹ್ಮಣ ಬ್ರಾಹ್ಮಣ ಸಮುದಾಯದವರು ಇವನ್ಗೆ ಹುಡುಗ ಹುಡುಗಿ ಕೊಡ್ತಾರ ಮದುವೆ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಈಗ ಇವನ್ ಇಷ್ಟು ಕಲಾಕಾರಿ ಮಾಡಿದ್ಮೇಲೆ ಇವನಿಗೆ ಯಾರು ಕೊಡ್ತಾರೆ ಹುಡುಗಿ ಅರ್ಥ ಮಾಡ್ಕೊಳ್ಬೇಕಲ್ಲ ಇವರು ನಾನ್ ಹೇಳುವುದಿಷ್ಟೇ ಈ ಸಂಘಟನೆ ಅವರು ಲೀಡರ್ಗಳು ಎಂ ಎಲ್ ಎಂಪಿ ಯಾರೇ ಇರ್ಲಿ ಈ ಒಂದು ಬಡ ಕುಟುಂಬಕ್ಕೆ ಇವರು ನ್ಯಾಯ ದೊರಕಿಸಿ ಕೊಡ್ಬೇಕು ಕೊಡ್ಲಿಲ್ಲ ಅಂತ ಆದ್ರೆ ನಾನು ನನ್ನ ಹತ್ರ ಕಂಪ್ಲೇಂಟ್ ಬಂದಿದೆ ನಾನ್ ಹೇಳುದಿಷ್ಟೇ ಈ ಹುಡುಗ ಹೊರಗೆ ಹೋದ್ಮೇಲೆ ಒಂದು ವೇಳೆ ಮದ್ವೆ ಆಗಿಲ್ಲ ಅಂತ ಆದ್ರೆ ನಾವು ಗುಂಡೋಡಿತೇವೆ ಬದುಕೋದೆ ಬೇಡ ಯಾಕೆ ಬದ್ಬೇಕು ನಾಳೆ ಹುಡುಗಿ ಹೇಳ್ಬೋದಲ್ಲ ಅಪ್ಪ ಇಲ್ಲದಂತ ಮಗು ಕೇಳಿದ್ರೆ ಅಪ್ಪ ಸತ್ತು ಹೋಗಿದೆ ಅಂತ ಹೇಳ್ಬೋದಲ್ಲ ಅಪ್ಪ ಜೀವ ಇದ್ದು ಅಪ್ಪ ಇಲ್ಲ ಅಂತ ಹೇಳುದಕ್ಕಿಂತ ಅಪ್ಪ ಸತ್ತೋಗಿದ ಅದು ಈಜಿ ಅದು ಯಾವ್ಲೂ ಒಳ್ಳೇದದು ಹಾ ನಾನು ಹೇಳುದಿಷ್ಟೇ ಇವ್ರು ಅವರಿಗೆ ನ್ಯಾಯ ದೊಡ್ಡ ತಿಳ್ಕೊಡ್ಬೇಕು ಇಲ್ಲ ಅಂದ್ರೆ ನಾವು ಕೊಂಡೋಡಿತೇವೆ este mm. thank you okay